ನಮಸ್ಕಾರ. ವ್ಯಕ್ತಿಯ ವ್ಯಕ್ತಿತ್ವ ಬೆಳವಣಿಗೆಗೆ, ವ್ಯಕ್ತಿಯ ವಿಕಾಸಕ್ಕೆ ವಿದ್ಯೆ ಬಹಳ ಪ್ರಮುಖಯುತವಾಗಿರುವಂತದ್ದಾಗಿದೆ. ವಿದ್ಯೆಯಿಂದಲೇ ಅಭಿವೃದ್ಧಿ ಸಾಧಿಸುವುದಕ್ಕೆ ಸಾಧ್ಯವಾಗುವಂಥದ್ದು. ವಿದ್ಯೆ ಇರುವಂತವನು ಪ್ರತಿಯೊಂದು ಸ್ಥಳದಲ್ಲೂ ಸಹ ಯಶಸ್ಸನ್ನು ಸಂಪಾದಿಸುವುದಕ್ಕೆ ಸಾಧ್ಯವಾಗುವಂತದ್ದಾಗಿರ್ತದೆ. ವಿದ್ಯೆ ಇದ್ದಾಗ ಮಾತ್ರ ಏನಾದರೂ ಸಾಧಿಸುವುದಕ್ಕೆ ಸಾಧ್ಯವಾಗಿರುವಂಥದ್ದು. ಚಾಣಕ್ಯ ನೀತಿ ಸಾರದಲ್ಲಿ ವಿದ್ಯೆಯ ಮಹತ್ವದ ಬಗ್ಗೆ ಏನ್ ಹೇಳ್ತಾರೆ, ವಿದ್ಯೆಯ ಅವಶ್ಯಕತೆ ಹೇಗಿದೆ ಅನ್ನೋದಕ್ಕೆ ಸಂಬಂಧಿಸಿದಂತೆ ಆಗಿನ ಕಾಲದಲ್ಲಿ ಚಾಣಕ್ಯ ನೀತಿ ಸಾರದಲ್ಲಿ ಹೇಳಿರುವಂತಹ ಅಂಶವನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಚಾಣಕ್ಯ ನೀತಿ ಸಾರದಲ್ಲಿ ವಿದ್ಯೆಯೇ ಭೂಷಣ ಅಂತ ಹೇಳಿ ಹೇಳಿರುವಂತದ್ದಾಗಿ. ನಕ್ಷತ್ರ ಭೂಷಣಂ ಚಂದ್ರೋ ನಾರಿಣಾಂ ಭೂಷಣಂ ಪತಿ ಪೃಥ್ವೀಭೂಷಣಂ ರಾಜ ವಿದ್ಯಾ ಸರ್ವಸ್ಯ ಭೂಷಣಂ. ಇಲ್ಲಿ ಯಾವುದಕ್ಕೆ ಯಾವುದು ಭೂಷಣ ಅನ್ನೋದು ಅಂಶವನ್ನು ಹೇಳುತ್ತಾ ವಿದ್ಯೆಯ ಮಹತ್ವವನ್ನ ಚಾಣಕ್ಯ ಈ ಒಂದು ನೀತಿ ಸಾರದಲ್ಲಿ ಹೇಳಿರುವಂತದ್ದು. ನಕ್ಷತ್ರ ಭೂಷಣಂ ಚಂದ್ರ, ಆಕಾಶದಲ್ಲಿ ನಕ್ಷತ್ರಗಳು ಕಂಗೊಳಿಸ್ತಾ ಇರ್ತವೆ. ರಾತ್ರಿ ಆಕಾಶದಲ್ಲಿ ಕಂಗೊಳಿಸ್ತಾ ಇರುವಂತಹ ನಕ್ಷತ್ರಗಳಲ್ಲಿ ಚಂದ್ರನೇ ಅದಕ್ಕೆ ಭೂಷಣವಾಗಿರುವಂತದ್ದು ಆಗಿದೆ. ಹಾಗೆಯೇ ನಾರಿಣಾಂ ಭೂಷಣಂ ಪತಿ, ನಾರಿಗೆ ಪತಿಯೇ ಭೂಷಣವಾಗಿರುವಂಥದ್ದು ಆಗಿದೆ. ಎಲ್ಲ ಸಂಪತ್ತುಗಳ ಜೊತೆಗೆ ಸಹ ಈ ಪತಿ ಭೂಷಣ ಆಗಿರುವಂಥದ್ದು ಅಂತ ಹೇಳಿ ಇಲ್ಲಿ ಚಾಣಕ್ಯ ನೀತಿಯಲ್ಲಿ ಹೇಳಿರುವಂಥದ್ದು. ಇನ್ನು ಪೃಥ್ವಿ ಭೂಷಣಂ ರಾಜ, ಪೃಥ್ವಿಗೆ ಭೂಷಣವಾಗಿರುವಂಥದ್ದು ಯಾರು ಅಂದಾಗ ರಾಜ, ಆಡಳಿತ ನಡೆಸುವಂತ ಮುಖ್ಯಸ್ಥ. ಅವನು ಉತ್ತಮವಾಗಿ ಆಡಳಿತ ನಡೆಸ್ತಾ ಇದ್ದ ಆದಲ್ಲಿ ಎಲ್ಲ ಪ್ರಜೆಗಳು ಸುಖ ಸಂಪತ್ತಿನಿಂದ ಕೂಡಿರುವುದಕ್ಕೆ ಸಾಧ್ಯವಾಗುವಂತದ್ದಾಗಿರ್ತದೆ. ಅವರಿಗೆಲ್ಲ ರೀತಿಯಾಗಿರುವಂತಹ ಸಮೃದ್ಧಿ ದೊರೆಯುವುದಕ್ಕೆ ಸಾಧ್ಯವಾಗಿರುವಂಥದ್ದು ರಾಜನ ಆಡಳಿತ. ಉತ್ತಮ ರಾಜನಾಗಿರುವಂತವನು ಆ ಒಂದು ಪೃಥ್ವಿಗೆ ಭೂಷಣವಾಗಿರುವಂಥದ್ದು. ರಾಜಾಡಳಿತ ಉತ್ತಮವಾಗಿದ್ದಾಗ ಆ ಒಂದು ಪ್ರಜೆಗಳು ಸಹ ಸುಖದಿಂದ ಇರುವುದಕ್ಕೆ ಸಾಧ್ಯ ಅನ್ನುವಂತಹ ಒಂದು ಮಹತ್ವವನ್ನ ಇಲ್ಲಿ ಪೃಥ್ವಿ ಭೂಷಣಂ ರಾಜ ಅಂತ ಹೇಳಿರುವಂಥದ್ದು. ಅಂದ್ರೆ ರಾಜ ಅಂದ್ರೆ ಇಲ್ಲಿ ಆಡಳಿತ ನಡೆಸುವಂತವರು ಆಗಿರುವಂತದ್ದಾಗಿದೆ. ಇನ್ನು ವಿದ್ಯಾ ಸರ್ವಸ್ಯ ಭೂಷಣಂ, ಈ ಎಲ್ಲದಕ್ಕೂ ಹೋಲಿಸಿದೆ ಆದಲ್ಲಿ ಸರ್ವಸ್ಯ ಸರ್ವಗಳಲ್ಲಿ ಭೂಷಣವಾಗಿರುವಂಥದ್ದು ವಿದ್ಯೆ. ಹಾಗಾಗಿ ವಿದ್ಯಾ ಸರ್ವಸ್ಯ ಭೂಷಣಂ ಅಂತ ಹೇಳಿ ಹೇಳಿರುವಂಥದ್ದು. ವಿದ್ಯೆ ಇದ್ದಾಗ ಮಾತ್ರ ಆ ಒಂದು ಜನರ ಬೆಳವಣಿಗೆ ಹೊಂದುವುದಕ್ಕೆ ಸಾಧ್ಯ. ಯಾರಾದ್ರೂ ಅಭಿವೃದ್ಧಿ ಸಾಧಿಸಬೇಕಂದಲ್ಲಿ ವಿದ್ಯೆಯಿಂದ ಮಾತ್ರ ಸಾಧ್ಯ. ಹಾಗಾಗಿ ವಿದ್ಯೆಯೇ ಸರ್ವಸ್ವಕ್ಕೂ ಭೂಷಣ, ವಿದ್ಯೆಯೇ ಬಹಳ ಪ್ರಮುಖವಾಗಿರುವಂಥದ್ದು ಅನ್ನೋದು ಆ ಒಂದು ಕಾಲದಲ್ಲಿ ಚಾಣಕ್ಯ ತನ್ನ ನೀತಿ ಸಾರದಲ್ಲಿ ಹೇಳಿರುವಂತಹ ಅಂಶವನ್ನ ನಾವು ಇಲ್ಲಿ ನೋಡ್ಕೊಂಡು ಬರ್ತಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.